ನೋಡಿ ಮೇಡಮ್. ಆಯ್ತು. ಏನು ತನುನ್ ತೆಗಿತಿದ್ಯಲ್ಲ, ಬರ್ತಾ ಹೇಳ್ತಿಲ್ವಾ ಅವಳಿಗೆ ಬಾಯ್ ಫ್ರೆಂಡ್ ಇದ್ದಾರೆ ಅಂತ? ಕವರ್ ಆಗುತ್ತೆ ಬನ್ನಿ. ಐ ಮಾಡಿ, ಐ ಗೆಳೆಯರೇ, ಬೆಟ್ಟ ಹತ್ತುತ್ತಿದ್ದೀವಿ.
ತುಂಬಾ ದೊಡ್ಡ ಸ್ಕ್ರೀನ್.
ಇಲ್ಲಿ ನೋಡು.
ಈ ಕಡೆ.
ಒಂದು ಗಂಟೆಯಿಂದ ಹತ್ತುತ್ತಿದೆಯಲ್ಲೇ. ಯಾರು ರಾಗಿ ಮುದ್ದೆ ತಿಂದಿದ್ರೆ ಕರೆಕ್ಟಾಗಿ ಹತ್ತುತ್ತಿದ್ರ?
ಪಿಜ್ಜಾ ಬರ್ಗರ್ ಯಾರು ತಿನ್ಬೇಡಿ.
ನಿಮ್ಮ ಫಿಟ್ನೆಸ್ ಚೆಕ್ ಮಾಡೋಕ್ಕೆ ಚಾಮುಂಡಿ ಬೆಟ್ಟ ಹತ್ತಿ ಗೊತ್ತಾಗುತ್ತೆ ನಿಮ್ಗೇನೆ.
ನಾವು ಹೆಂಗಿದ್ದು 2 ವರ್ಷದ ಮುಂಚೆ.
ಹಾಂ.
ಈಗ ನೋಡು, ಹತ್ತಕ್ಕೆ ಆಗ್ತಿಲ್ಲ.
ಆಗಿದೆ ಸ್ವಲ್ಪ.
ಅರ್ಧ ಗಂಟೆ ಹಿಂಗೆ ಇರು.
ಹತ್ತಿ ಅಲ್ಲಿ ಸ್ಟಾಪ್ ತಗೊಳ್ಳೋಣ ನೆಕ್ಸ್ಟ್.
ಹೋಯ್ತಾನು ನಂದಿ ತನಕನಾದ್ರೂ ಬೇಗ ಹತ್ತನ.
ಆಮೇಲೆ ಏನು ಮಾಡ್ತೀಯ?
ಆಮೇಲೆ ಏನಿಲ್ಲ, ಆಮೇಲೆ ಬರ್ತಾ ಅದಾಗೆ ಕರ್ಕೊಬಿಡುತ್ತೆ.
ಹ್ಞೂ, ಅದಾಗ ಅದೇ ಕರ್ಕೊಂಡು ಹೋಗ್ಬಿಡ್ತು. ಇನ್ನು ಇಲ್ಲೇ ಬಂದಿದ್ಯಲ್ಲ ಅರ್ಧ ಗಂಟೆಯಿಂದ ಹತ್ತಿ.
ಪಾಪ, ನೀವಿನ್ನೆಲ್ಲಿದ್ದೀರಾ? ನನಗೆ ಹೇಳ್ತಿದ್ರು ಇವರು. ಇಲ್ಲಿ ನೋಡಿಲಿ.
ಚೆನ್ನಾಗಿ ಬತ್ತಲ್ಲ ಗುರು, ಕೊಡಿಲಿ.
ಅಲ್ಲ, ನೀನ್ ಹಿಂಗಾಗಿದ್ಯಾ?
ಕೊಡಿಲಿ ಗುರು, ಚೆನ್ನಾಗಿ ಬರ್ತಾರೆ. ಹಾ, ವಿಡಿಯೋ ಮಾಡ್ತೀನಿ.
ವಿಡಿಯೋನೇ ಐತೆ, ನೀನೇನು ಮಾಡ್ಬೇಡ. ನೋಡಿ ಹೆಂಗಿದ್ಯಾ?
ನಾನು ಚೆನ್ನಾಗಿದ್ದೀನಿ. ಸುಸ್ತಾಗ ನೀವು ಹೋಗಿ ಕುತ್ಕೊಳ್ಳಿ.
ನಾನು ಸುಸ್ತಾಗಿರೋದು ಅವಳು.
ಹಾರ್ಟ್ ಬೀಟ್ ಜಾಸ್ತಿ ಆಗೈತಂತೆ.
ಇವನ್ನೆಲ್ಲ ಮೈಕೈ ಎಲ್ಲ ಮುರಿತಾವನೆ. ನೆಕ್ಸ್ಟ್ ಸ್ಟೆಪ್ಪು ನಂದಿ ಬೆಟ್ಟ. ಹಾಂ, ಅಲ್ಲವಳೆ ನೋಡಿ. ನಾನು ನೋಡಿ ಮತ್ತೆ. ಇದೀವಿ ಮೊದಲು ಬಂದು ಕಲಿತರ ಮರೋ. ನಂದಿನೇ ನಾವು ಕವರ್ ಮಾಡ್ಬಿಟ್ಟಿದೀವೇನೋ.
ಆಮೇಲೆ ನಾನು ಕಾಣಲ್ಲ.
ತೋರಿಸಿ ಹೇಗಿದೆ, ನೋಡ್ಸೋ.
ಇದು ನಮ್ಮ ನಂದಿ.
ಇದು ನಿಮ್ದೇನಾ ನಂದಿ? ಮೈಸೂರ್ದಲ್ವಾ? ಹಾಂ, ಇವರ ನಂದಿ ಮೈಸೂರು. ಸೊ ಇಲ್ಲಿಗೆ ಬಂದರೆ ಆಲ್ಮೋಸ್ಟ್ ಬೆಟ್ಟ ಹತ್ತದಂಗೆ, ರೆಸ್ಟಿಂಗ್ ಪಾಯಿಂಟು.
ಸಲೀಸಾಗಿ ಡೈರೆಕ್ಟಾಗಿ ಹೋಗ್ಬೋದು.
ಡೈರೆಕ್ಟಾಗಿ ಏನು ಹೋಗಂಗಿಲ್ಲ, ಕ್ರಾಸ್ ಎಲ್ಲ ಇರುತ್ತೆ.
ಕರ್ಕೊಂಡು ಹೋಗುತ್ತೆ.
ನೋ, ದೇವ್ರು ಕರ್ಕೊಂಡು ಹೋಗಲ್ಲ, ನೀನು ಹತ್ಕೊಂಡು ಹೋಗ್ಬೇಕು.
ಎನರ್ಜಿ ಕೊಡುತ್ತೆ.
ಡೌರಾಣಿ ಆಡ್ತಾವಳೆ ಡವ್ವು. ಸರಿ.
ಎಲ್ಲ ಹೆಂಗ್ ಗೊತ್ತಾರೆ ಸುಸ್ತಾಗಿ.
ಎಲ್ಲೇ ಇವಳು ಇನ್ನೂ ಬರಲಿಲ್ಲ.
ಮೇಡಮ್ ಅವ್ರ ಹತ್ರ ಸ್ವಲ್ಪ.
ಲೇಟು ತಡ್ಕೊಳ್ಳಿ.
ಸರಿ, ಚಾಮುಂಡಿ ಬೆಟ್ಟಕ್ಕೆ ಯಾವಾಗಲೂ ನಿಮ್ಮ ಗರ್ಲ್ ಫ್ರೆಂಡ್ ಜೊತೆ, ನಿಮ್ಮ ವೈಫ್ ಜೊತೆ ಬರಕ್ಕೆ ಹೋಗ್ಬೇಡಿ. ಯಾಕಂದರೆ ದೇವ್ರ ದರ್ಶನ ನೀಟಾಗಿ ಆಗೋದಿಲ್ಲ. ಮುಖಣೆ.
ಹತ್ತಿ ಹತ್ತಿ ಫಸ್ಟ್.
ಎಂತ ಐಡಿಯಾ ಕೊಡ್ತಾ ಇದ್ದಾರೆ.
ಡಬ್ಬು ಕೇಳ್ಬೇಡಿ, ಇವ್ರ ಮಾತೆಲ್ಲ ನಂಬೇಡಿ ಆಯ್ತಾ?
ವೈಫ್ ಜೊತೆ, ನಿಮ್ಮ ಗರ್ಲ್ ಫ್ರೆಂಡ್ ಜೊತೆ ಇದ್ರೆ ದಾರಿ ನೋಡ್ಕೊಂಡು ಹತ್ಬೇಕಾಗತ್ತೆ.
ಬೇಬಿ ಜೊತೆ ಅಂತೂ ಬರ್ಲೇಬೇಡ ನಾವು.
ಅದೇ ಒಬ್ರೇ ಬಂದ್ಬಿಟ್ರೆ ಹೋಗೋ ಬರೋದನ್ನ ನೋಡ್ಕೊಂಡು ಹತ್ಬೋದಲ್ಲ.
ಪ್ರಪಂಚ ನೋಡ್ಕೊಂಡು. ಈ ಕಡೆ ನೋಡು, ಗ್ರೀನರಿ ಎಷ್ಟು ಚೆನ್ನಾಗಿದೆ ನೋಡಲ್ಲಿ.
ನಂಬೇಡಿ.
ಒಬ್ಳು ರೆಸ್ಟ್ ಮಾಡ್ತಾನೇ ಇದ್ದಾಳೆ ಯಾವಾಗ್ಲಿಂದ.
ಅವ್ರ ಅವಾಗ ಅವಾಗ ಬೇಬಿ.
ಅವರು ನಂದಿ ನೋಡೋದ್ ಬಿಟ್ಬಿಟ್ಟು ರೆಸ್ಟ್ ಮಾಡ್ತಾವ್ರೆ.
ಪಿಜ್ಜಾ ಬರ್ಗರ್ ತಿಂದು ತಿಂದು ಅಂತ ಅವಾಗ್ಲಿಂದ ಹೇಳ್ತಾನೆ ಇದ್ದಾಳೆ.
ಅದಕ್ಕೆ ಹೇಳ್ತಿದ್ದೀನಿ ತನು, ರಾಗಿ ಮುದ್ದೆ ಸೊಪ್ಪಿನ ಸಾರು.
ಇವಳೆ ಇವಳೆ
ಹಾ, ನೋಡಿ ನೋಡಿ.
ಹುಡುಗ ಬೇಕಾಗಿದ್ದಾರೆ ಇವಳಿಗೆ. ಇವಳಿಗೆ ಹುಡುಗಿ ಹುಡುಕ್ತಿದ್ದಾರೆ.
ಇವಳಿಗೆ
ಇವನಿಗೆ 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 ಹುಡುಗಿ ಹುಡುಕ್ತಿದ್ದಾರೆ, ಇವಳಿಗೆ ಹುಡುಗನ್ ಹುಡುಕ್ತಿದ್ದಾರೆ.
ಇಲ್ಲ, ಇದ್ದಾರೆ.
ಇದಾರೆ.
ಮೈಸೂರು ಮತ್ತೆ ಬಯೋಡೇಟಾ ಬೇಕಿದ್ರೆ ಕೊಡಿ, ಕೇಳಿ, ನಾನು ಕೊಡ್ತೀನಿ.
ಯಾಕೆ ತೊಲ್ಲುತ್ತಿದ್ದೀರಾ?
ಸುಮ್ನಿರು ಗುರು.
ಚಳಿ ಚಳಿ ಅಲ್ಲ, ಶೆಕೆ ಎರಡೂ ಹೋಗ್ತಿದೆ.
ಚಳಿ ಅಯ್ಯೋ ನೋಡಿ, ಇಲ್ಲೂ ಅಲ್ಲಲ್ಲ, ಇಲ್ಲೂ ತೊದ್ಲು.
ಸೆಕೆ ಆಗ್ತಾ ಇಲ್ಲ ಈಗ ಅಷ್ಟು.
ಆದರೂ ಸಖತ್ತಾಗಿದೆ ವ್ಯೂ ಮಾತ್ರ. ಎಷ್ಟೊಂದು ನೆನಪುಗಳಿರುತ್ತಲ್ಲ.
9 ಗಂಟೆವರೆಗೂ ರಿಟರ್ನ್ ಆಗ್ಬಿಡೋದು ಬನ್ನಿ.
ನಿಮಗೆ ಹೇಗೆ ನೆನಪೈತೆ?
ಮೈಸೂರಿನಲ್ಲಿರೋರು ಬೆಟ್ಟ ಹತ್ತೇ ಹತ್ತಿರ್ತಾರೆ. ನನಗೆ ನೆನಪಿದ್ಯಾ? ತಡಿ ಹೇಳ್ತೀನಿ ಇವಾಗ. ನನಗೆ ನೆನಪಿದೆ ಅಂದರೆ ಸುಮಾರು ಜನ ಹುಡುಗಿರ ಜೊತೆ ಬಂದು ಬೆಟ್ಟ ಹತ್ತಿದ್ದೆ, ಅದು ನೆನಪಿದೆ
ಹಾ, ಕರೆಕ್ಟ್.
ಆಯಿತಾ?
ಆಯ್ತು,
ನಿನಗೇನು ನೆನಪಿದೆ?
ನಿನ್ ಜೊತೆ ಬೆಟ್ಟ ಹತ್ತಿದ್ನಲ್ಲ ಅದೇ.
ಓ, ಇದೆಲ್ಲ ಡವ್ವು, ಅದಕ್ಕೆ ಹೇಳಿದ್ದು.
ಅವ್ರದ್ದು ಏನ್ ನೆನಪಿದೆ?
ನನ್ಗೆ ಇನ್ನೊಂದು ನೆನಪೈತೆ,
ಸಂಗೀತ.
ಏನು?
ಇವಳು 2 ಗಂಟೆ ತಗೊಂಡಿದ್ಲಲ್ಲ ಅದು.
ಹಾಂ, ಇವಳೆ ಇವಳೆ
2 ಅವರ್ ತಗೊಂಡಿದ್ಲು ಬೆಟ್ಟ ಹತ್ತಕ್ಕೆ ಹೋದ ವರ್ಷ ಏನೋ, 2 ವರ್ಷದ ಹಿಂದೆ.
ಇವ್ರಿಗೆ ಹುಡುಗಿ ಬೇಕಾಗಿದ್ದಾರೆ, ಬಯೋಡೇಟಾ ಇದ್ರೆ ಕಳಿಸ್ಕೊಡಿ.
ಈ ಸಲ ಹಾಕಿ ಹಾಕ್ತೀವಿ, ಪ್ರತಿ ಸಲ ಈ ತರ ವಿಡಿಯೋ ಮಾಡಿ ಹಾಕ್ಬೇಕು ಅಂತಿದ್ವು, ಇವಾಗ ಹಾಕ್ತೀವಿ.
ಇವಾಗ ಹಾಕಿದ್ದೀವಿ ನೋಡಿ. ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು. ಸಿಗೋಣ ಆಮೇಲೆ ಬೆಟ್ಟ ಹತ್ತಾದ್ಮೇಲೆ. ಏನು ಕಾಣಿಸ್ತಿದೆ ಅಂತ ತಗೊಳ್ಳಿ, ಏನು ಕಾಣಿಸ್ತಾನೆ ಇಲ್ಲ.
ಅಲ್ವಾ?
ಬಾರೆ ಅಂದರೆ ಅಲ್ಲೇ ನಿಂತಿದ್ಯಲ್ಲ, ಏಯ್ ನಾಚಿಕೆ ಆಗಲ್ಲ ನಿನಗೆ? ಇಲ್ಲಿ ತನಕ ಬಂದು ಬೆಟ್ಟ ಹತ್ತಿದಲ್ಲ, ಇಲ್ಲಿ ತನಕ ಬಂದು ಇಲ್ಲಿ ವ್ಯೂ ಪಾಯಿಂಟ್ ನೋಡ್ದಲ್ಲ ಹೆಂಗೆ ಹೋಗ್ತಿದ್ಯಲ್ಲ.
ನೋಡ್ತೀವಿ, ಕಾಣಿಸ್ತಿದೆ, ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ ನೋಡಲಿ.
ಸರಿ ನಡಿ ಮನೆ.
ಆಯ್ತು
ನಾಯಿ ಚೆನ್ನಾಗಿ ಕಾಣಿಸ್ತೈತೆ ಬೆಟ್ಟ. ಹತ್ತು ಒಂದು ತಿರುಗಿ ಮೇಡಮ್, ಬಿಸಿಲು ಬರ್ತಿದೆ, ತಿರುಗಿ ಮೇಡಮ್. ಹಾಂ
ನೋಡಿ, ಏನ್ ಮಾಡ್ತಿದೀವಿ? ಕ್ಯೂಲ್ಲಿ ನಿಂತಿದೀವಿ. ಹೇಳಿ ಏನಾದ್ರು ಹೇಳಿ, ನಾವೇನೋ ಕ್ಯೂಲ್ಲಿ ನಿಂತಿದೀವಿ ದೇವ್ರ ದರ್ಶನ ಮಾಡಕ್ಕೆ.
ಹೇಳ್ದೆ ನಡಿ. ಹಾಂ, ದೇವ್ರ ದರ್ಶನ ಮಾಡೋದು.
ಅದು ಗೊತ್ತಿಲ್ಲ ಅವರಿಗೆ. ದೇವ್ರ ಇಲ್ಲಿ ನೋಡಿ ತುಳ್ಳ.
ಹ್ಞೂ ಸರಿ, ಎಲ್ಲರೂ ನೋಡಿದ್ರು.
ಮುಂದೆ ಏನು ಬೇಡ ಬಿಡಿ, ಸೈಡ್ ಬಾ. ನಡೀರಿ.